ಹಾಯ್, ನಮಸ್ಕಾರ ಸ್ನೇಹಿತರೆ, ನಿಮ್ಮ ಮೆಚ್ಚಿನ ಚಾನಲ್ the Finance Guru ಕನ್ನಡಗೆ ನಿಮ್ಮೆಲ್ರಿಗೂ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಇಥೇರಿಯಂನ ಫ್ರಾಂಕ್ಲಿನ್ ಟೆಂಪ್ಲೇಟ್ ಐ ಲೋಗೋ ಅಂದರೆ ಕಣ್ಣಿನ ಲೋಗೋ ಕುರಿತು ಆಳವಾಗಿ ತಿಳಿಯೋಣ. ಈ ಚಿಹ್ನೆ ಕೇವಲ ಡಿಸೈನ್ ಅಲ್ಲ, ಅದು ಅದು ಒಂದು ಇಥೇರಿಯಂ ನೆಟ್ವರ್ಕ್ನ ದೃಷ್ಟಿಕೋನ ಅಂತಲೇ ಹೇಳ್ಬೋದು ಮತ್ತು ತತ್ವಗಳನ್ನು ಪ್ರತಿನಿಧಿಸುತ್ತೆ ಅದು. ಐತಿಹಾಸಿಕ ಹಿನ್ನೆಲೆ ಬಗ್ಗೆ ತಿಳಿಯೋಣ. ಫ್ರಾಂಕ್ಲಿನ್ ಟೆಂಪ್ಲೇಟ್ ಐ ಲೋಗೋನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ನಾವು ಐತಿಹಾಸಿಕ ಪ್ರೇರಣೆ ಅಂದರೆ I of ಪ್ರೊವಿಡೆನ್ಸ್ನಿಂದ ಪ್ರಾರಂಭಿಸಬೇಕಾಗುತ್ತೆ. I of Providence ಅರ್ಥಾತ್ ದೈವದ ಕಣ್ಣು, ಜ್ಞಾನ, ವಿವೇಕ ಮತ್ತು ದಿವ್ಯ ನಿಗಾವಹಿಸುವಿಕೆಯ ಸಂಕೇತವಾಗಿದೆ. ಇದರ ಅತ್ಯಂತ ಪ್ರಸಿದ್ಧ ಚಿತ್ರಣ ಯುನೈಟೆಡ್ ಸ್ಟೇಟ್ಸ್ನ ಗ್ರೇಟ್ ಸೀಲ್ನಲ್ಲಿ ಮತ್ತು ಒಂದು ಡಾಲರ್ ನೋಟ್ನಲ್ಲೂ ಕಾಣುತ್ತೆ. ಈ ಕಣ್ಣು ತ್ರಿಕೋಣದಲ್ಲಿ ಒಳಗೊಂಡಿದ್ದು, ಅಂದರೆ ಟ್ರಯಾಂಗುಲರ್ ಶೇಪಲ್ಲಿ, ದೈವದ ನಿಗಾವಹಿಸುವ ಕಣ್ಣನ್ನು ಸೂಚಿಸುತ್ತೆ. ಈ ಚಿಹ್ನೆಯು ಪುನರ್ಜನ್ಮ ಕಾಲದಿಂದಲೇ ಹಾಗೂ ನಂತರ ಫ್ರೀಮೆಸಾನ್ರಿ ಸಮುದಾಯದಿಂದ ಸ್ವೀಕರಿಸಲ್ಪಟ್ಟಿದೆ. ಫ್ರೀಮೆಸನ್ರಿಗೆ ಈ ಕಣ್ಣು ಬ್ರಹ್ಮಾಂಡದ ಮಹಾಶಿಲ್ಪಿಯ ನಿಗಾವಹಿಸುವ ಕಣ್ಣನ್ನು ಪ್ರತಿನಿಧಿಸುತ್ತದೆ. ಕಣ್ಣಿನ ಸಂಕೇತದ ಬಗ್ಗೆ ತಿಳ್ಕೊಳ್ಳೋಣ. ಇಥೇರಿಯಂನ ಸಂದರ್ಭದಲ್ಲಿ ಫ್ರಾಂಕ್ಲಿನ್ ಟೆಂಪ್ಲೇಟ್ ಐವು ಆಧುನಿಕ ಮರುಕಲ್ಪನೆಯಾಗಿದೆ. ಕಣ್ಣು ಅಂತರ್ನೋಟ, ಜಾಗೃತಿ ಮತ್ತು ಎಚ್ಚರಿಕೆಯ ಪ್ರತಿನಿಧಿಸುತ್ತದೆ. ವಿಕೇಂದ್ರೀಕೃತ ವೇದಿಕೆಯಾಗಿ ಇಥೇರಿಯಂ ಪಾರದರ್ಶಕತೆ ಮತ್ತು ತೆರೆಯಲಾಗದ ಗುಣಗಳನ್ನು ಹೊಂದಿದೆ. ಕಣ್ಣು ಎಲ್ಲವನ್ನು ನೋಡಿದಂತೆ ಇಥೇರಿಯಂ ಬ್ಲಾಕ್ ಚೈನ್ನಲ್ಲಿನ ಎಲ್ಲ ವ್ಯವಹಾರಗಳು ಮತ್ತು ಸ್ಮಾರ್ಟ್ ಒಪ್ಪಂದಗಳು ದೃಷ್ಟಿಗೋಚರವಾಗಿದೆ ಮತ್ತು ಪರಿಶೀಲಿಸಬಹುದಾಗಿದೆ. ಈ ಪಾರದರ್ಶಕತೆ ಬಳಕೆದಾರರು ಮತ್ತು ಡೆವಲಪರ್ಸ್ಗಳಿಗೆ ವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಎಲ್ಲರೂ ವ್ಯವಸ್ಥೆಯ ಸಮಗ್ರತೆಯನ್ನು ಅದರ ಮೇಲೆ ಭರವಸೆ ಇಟ್ಕೊಳ್ಳಲು ಸಹಾಯ ಮಾಡುತ್ತೆ. ಕಣ್ಣು ಅರ್ಥಪೂರ್ಣ ಸಂಕೇತವಾಗಿದೆ, ಜ್ಞಾನ, ರಕ್ಷಣೆ ಮಾಡಬಹುದು. ಮಿಥಾಲಜಿಯಲ್ಲೂ ಕಣ್ಣು ದೇವರ ಮತ್ತು ದೇವತೆಗಳ ಸಂಬಂಧವಾಗಿದೆ. ಇಥೇರಿಯಂನ ಕಣ್ಣು ಪಾರದರ್ಶಕ ಮತ್ತು ಸುರಕ್ಷಿತ ಪರಿಸರವನ್ನು ಸೃಷ್ಟಿಸಲು ಬದ್ಧತೆಯ ಸಂಕೇತವಾಗಿದೆ. ತ್ರಿಕೋಣೀಯ ರೂಪದ ಬಗ್ಗೆ ನಾವು ತಿಳ್ಕೊಳ್ಳೋಣ, ಅಂದರೆ ಟ್ರಯಾಂಗುಲರ್ ರೂಪ ಇದೆಯಲ್ಲ ಅದಕ್ಕೆ ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ತ್ರಿಕೋಣವು ಸಾಮಾನ್ಯವಾಗಿ ಸಮತೋಲನ, ಸ್ಥಿರತೆ ಮತ್ತು ಬಲದ ಸಂಕೇತವಾಗಿದೆ. ಇಥೇರಿಯಂಗಾಗಿ ತ್ರಿಕೋಣ ತಂತ್ರಜ್ಞಾನ, ಸಮುದಾಯ ಮತ್ತು ಹೊಸ ಆವಿಷ್ಕಾರಗಳನ್ನು ನಡುವಿನ ಸೂಕ್ಷ್ಮ ಸಮತೋಲನವನ್ನು ಪ್ರತಿನಿಧಿಸುತ್ತದೆ.
ಈ ತ್ರಿಕೋಣ ಈ ಅಂಶವನ್ನು ನಡುವಿನ ಸಾತತ್ಯವನ್ನು ನಿರ್ವಹಿಸುವ ಮಹತ್ವವನ್ನು ಸೂಚಿಸುತ್ತದೆ. I of ಪ್ರೆವಿಡೆನ್ಸ್ನಂತಹ ಈ ತ್ರಿಕೋಣವು ಮೂರು ತತ್ವಗಳನ್ನು ಸೂಚಿಸುತ್ತದೆ: ಅಭಿವೃದ್ಧಿಪಡಿಸುವವರು, ಬಳಕೆದಾರರು ಮತ್ತು ಮೂಲ ತಂತ್ರಜ್ಞಾನ. ಪ್ರತಿ ಅಂಶವು ಮಹತ್ವವಾಗಿದೆ ಮತ್ತು ಅವುಗಳು ಅವುಗಳ ನಡುವಿನ ಸಹಕಾರವು ಬಲಿಷ್ಠ ಮತ್ತು ಪ್ರತಿರೋಧಕ ವ್ಯವಸ್ಥೆಯನ್ನು ಸೃಷ್ಟಿಸುತ್ತದೆ. ಬೆಳಕಿನ ಯುಗ ಮತ್ತು ಪ್ರಗತಿ ಬಗ್ಗೆ ತಿಳ್ಕೊಳ್ಳೋದಾದರೆ, ಇಥೇರಿಯಂನ ಲೋಗೋವು ಮಾನವ ಆಸ್ಪದತೆ ಮತ್ತು ಪ್ರಗತಿಯ ವ್ಯಾಪಕ ಕಥೆಗಳಿಗೆ ಸಂಪರ್ಕಿಸುತ್ತದೆ. I of ಪ್ರೆವಿಡೆನ್ಸ್ ಬೆಳಕಿನ ಯುಗದೊಂದಿಗೆ ಅರ್ಥಾತ್ ಎನ್ಲೈಟ್ಮೆಂಟ್ ಪೀರಿಯಡ್ನೊಂದಿಗೆ ಸಂಬಂಧಿಸಿದೆ. ಇದು ಯುಕ್ತಿ, ವಿಜ್ಞಾನ ಮತ್ತು ಸಂಶೋಧನೆಯು ಪ್ರಾಮುಖ್ಯತೆ ಹೊಂದಿದ್ದು, ಇದೇ ರೀತಿ ಇಥೇರಿಯಂ ನೂತನ ಮತ್ತು ಪಾರದರ್ಶಕ ವಿಶ್ವವನ್ನು ಬ್ಲಾಕ್ಚೈನ್ ತಂತ್ರಜ್ಞಾನದ ಮೂಲಕ ಪ್ರಚೋದಿಸುತ್ತದೆ. ಬೆಳಕಿನ ಯುಗವು ಯುಕ್ತಿ ಮತ್ತು ತರ್ಕದ ಮೂಲಕ ಜಗತ್ತನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತದೆ. ಈ ಸಮಯವು ಆಧುನಿಕ ವೈಜ್ಞಾನಿಕ ಮತ್ತು ರಾಜಕೀಯ ತತ್ವಗಳಿಗೆ ತಳಹದಿಯಾಗಿದೆ. ಇಥೇರಿಯಂ ಈ ಪರಂಪರೆಯನ್ನು ಮುಂದುವರಿಸಿಕೊಳ್ಳುತ್ತಿದ್ದು, ಬ್ಲಾಕ್ಚೈನ್ ತಂತ್ರಜ್ಞಾನದಿಂದ ಅದರ ಮೂಲಕ ಪಾರದರ್ಶಕತೆಯಿಂದ ವಿಕೇಂದ್ರೀಕರಣ ಮತ್ತು ಪ್ರಜಾಪ್ರಭುತ್ವವನ್ನು ಉತ್ತೇಜಿಸುತ್ತದೆ. ಫ್ರಾಂಕ್ಲಿನ್ ಟೆಂಪ್ಲೇಟ್ I ಲೋಗೋವು ಈ ನಿರಂತರ ಪ್ರಯಾಣದ ಸಂಕೇತವಾಗಿದೆ. ನಿಗಾವಹಿಸುವಿಕೆ ಮತ್ತು ವಿಕೇಂದ್ರೀಕರಣ. ಈ ಲೋಗೋವು ನಿಗಾವಹಿಸುವಿಕೆಯ ಪರಿಕಲ್ಪನೆಯನ್ನು ಕೂಡ ಸೂಚಿಸುತ್ತದೆ. ಸಾಂಪ್ರದಾಯಿಕ ವ್ಯವಸ್ಥೆಗಳಲ್ಲಿ ಕೇಂದ್ರೀಕೃತ ಚಟುವಟಿಕೆಗಳನ್ನು ಪರಿಶೀಲಿಸುತ್ತದೆ ಮತ್ತು ನಿಯಂತ್ರಿಸುತ್ತದೆ. ಇಥೇರಿಯಂ ಈ ತತ್ವವನ್ನು ತಲೆಕೆಳಗಾಗಿ ತಿರುಗಿಸುತ್ತದೆ. ಇಲ್ಲಿ ಸಮುದಾಯ ಸಮಗ್ರವಾಗಿ ವ್ಯವಹಾರಗಳನ್ನು ಪರಿಶೀಲಿಸುತ್ತದೆ. ಈ ಪ್ರಜಾಪ್ರಭುತ್ವದಲ್ಲಿ ನಿಗಾವಹಿಸುವಿಕೆಯ ಬ್ಲಾಕ್ಚೈನ್ ತಂತ್ರಜ್ಞಾನದ ಮೂಲಕ ತತ್ವವಾಗಿದೆ ಮತ್ತು ಆಲ್ ಸೀಯಿಂಗ್ ಇನ್ ಮೂಲಕ ದೃಶ್ಯವಾಗಿ ಪ್ರತಿನಿಧಿಸುತ್ತದೆ. ವಿಕೇಂದ್ರೀಕೃತ ವ್ಯವಸ್ಥೆಯಲ್ಲಿ ವಿಶ್ವಾಸವನ್ನು ನೆಟ್ವರ್ಕ್ನ ಭಾಗವಹಿಸುವವರ ನಡುವೆ ಹಂಚಲಾಗುತ್ತದೆ. ಕೇಂದ್ರಿತ ಅಧಿಕಾರವನ್ನು ಅವಲಂಬಿಸುತ್ತದೆ. ನೆಟ್ವರ್ಕ್ನ ಸುರಕ್ಷತೆ ಮತ್ತು ಸಮಗ್ರತೆಯನ್ನು ಸಮತೋಲನದ ಮೂಲಕ ನಿರ್ವಹಿಸಲಾಗುತ್ತದೆ. ಈ ಬದಲಾವಣೆ ಕೇಂದ್ರ ನಿಗಾವಹಿಸುವಿಕೆ ಮತ್ತು ಒಟ್ಟಾಗಿ ಪರಿಶೀಲಿಸುವಿಕೆಯ ಮಧ್ಯೆ ನಮ್ಮ ನಂಬಿಕೆ ಮತ್ತು ಪರಿಶೀಲನೆಯ ವಿಧಾನದಲ್ಲಿ ಮೂಲಭೂತ ಬದಲಾವಣೆಯಾಗಿದೆ. ಲೋಗೋದ ಕಣ್ಣು ಈ ಸಮಗ್ರ ನಿಗಾವಹಿಸುವಿಕೆ ಮತ್ತು ವಿಕೇಂದ್ರೀಕರಣದ ಶಕ್ತಿಯನ್ನು ಪರಿಗಣಿಸುತ್ತದೆ. ಸುರಕ್ಷತೆ ಮತ್ತು ರಕ್ಷಣೆ ಬಗ್ಗೆ ತಿಳ್ಕೊಳ್ಳೋಣ.
ಫ್ರಾಂಕ್ಲಿನ್ ಟೆಂಪ್ಲೇಟ್ I ಇಥೇರಿಯಂನ ಸುರಕ್ಷತೆಗಾಗಿ ಬದ್ಧತೆಯನ್ನು ಕೂಡ ಸೂಚಿಸುತ್ತದೆ. ಕಣ್ಣು ಸಾಮಾನ್ಯವಾಗಿ ರಕ್ಷಣೆಯೊಂದಿಗೆ ಸಂಬಂಧ ಹೊಂದಿದ್ದು, ಬಳಕೆದಾರರು ಸುರಕ್ಷಿತ ಪರಿಸರವನ್ನು ಸೃಷ್ಟಿಸಲು ಪ್ಲಾಟ್ಫಾರ್ಮ್ನ ಸಮರ್ಪಣೆಯನ್ನು ತೋರಿಸುತ್ತದೆ. ಬಲಿಷ್ಠ ಕ್ರಿಪ್ಟೋಗ್ರಾಫಿಕ್ ತಂತ್ರಗಳು ಮತ್ತು ಸತತ ಅಭಿವೃದ್ಧಿ ಮೂಲಕ ಇಥೇರಿಯಂ ತನ್ನ ಸಮುದಾಯದ ಡೇಟಾ ಮತ್ತು ಆಸ್ತಿಗಳನ್ನು ರಕ್ಷಿಸಲು ಪ್ರಯತ್ನಿಸುತ್ತದೆ. ಯಾವುದೇ ಡಿಜಿಟಲ್ ವೇದಿಕೆಯಲ್ಲೂ ಸುರಕ್ಷತೆ ಮತ್ತು ಸೆಕ್ಯುರಿಟಿ ಏನಂತೀವೋ ಅದು ಅತ್ಯಂತ ಮುಖ್ಯವಾಗಿರುತ್ತದೆ ಮತ್ತು ಇಥೇರಿಯಂ ಈ ಹೊಣೆಗಾರಿಕೆಯನ್ನು ಗಂಭೀರವಾಗಿ ತೆಗೆದುಕೊಳ್ಳುತ್ತೆ. ಬ್ಲಾಕ್ ಚೈನ್ನ ವಿನ್ಯಾಸವು ಡೇಟಾದ ದಾಖಲಾದ ನಂತರ ಅದನ್ನು ಅಚಲವಾಗಿಸುತ್ತದೆ ಮತ್ತು ಪರಿಷ್ಕರಿಸಲಾಗುತ್ತದೆ. ಇದು ಸುರಕ್ಷತೆಯನ್ನು ಹೆಚ್ಚಿಸುತ್ತದೆ ಮತ್ತು ಸ್ಮಾರ್ಟ್ ಒಪ್ಪಂದಗಳನ್ನು ಸರಿಯಾದ ಸಮಯದಲ್ಲಿ ಮತ್ತು ನಿಗದಿತ ಷರತ್ತುಗಳ ಅನುಸಾರ ಕಾರ್ಯಗೊಳ್ಳುತ್ತದೆ. ಲೋಗೋದ ಕಣ್ಣು ಈ ಸತತ ರಕ್ಷಣೆಯ ಸಂಕೇತವಾಗಿದೆ. ನೆಕ್ಸ್ಟ್ ನಾವು ಸಮುದಾಯ ಮತ್ತು ಸಹಕಾರದ ಬಗ್ಗೆ ತಿಳ್ಕೊಳ್ಳೋಣ. ಫ್ರಾಂಕ್ಲಿನ್ ಟೆಂಪ್ಲೇಟ್ ಐ ಲೋಗೋ ಅಂದರೆ ಈ ಕಣ್ಣಿನ ಲೋಗೋ ಏನಿದೆಯೋ ಅದು ಇಥೇರಿಯಂನ ಪರಿಸರದೊಳಗಿನ ಸಮುದಾಯ ಮತ್ತು ಸಹಕಾರದ ಮಹತ್ವವನ್ನು ಕೂಡ ಸೂಚಿಸುತ್ತದೆ. ತ್ರಿಕೋಣದಲ್ಲಿ ಸ್ಥಾಪಿತವಾದ ಕಣ್ಣು ನೆಟ್ವರ್ಕ್ನ ಪರಸ್ಪರ ಸಂಪರ್ಕವನ್ನು ಪ್ರತಿನಿಧಿಸುತ್ತದೆ ಪ್ರತಿನಿಧಿಸುತ್ತದೆ ಪ್ರತಿನಿಧಿಸುತ್ತದೆ. ಇಥೇರಿಯಂನ ಪ್ರಗತಿಯ ಮುಖ್ಯ ಕಾರಣದಲ್ಲೊಂದು ಅದರ ಜೀವನದಂತ ಅದರ ಜೀವನಾದ್ಯಂತ ಸಮುದಾಯ ಅಭಿವೃದ್ಧಿಪಡಿಸುವವರು, ಬಳಕೆದಾರರು ಮತ್ತು ನಾವೀನ್ಯಕಾರರು ಇವರೆಲ್ಲರೂ ವೇದಿಕೆಯನ್ನು ನಿರ್ಮಿಸಲು ಮತ್ತು ಸುಧಾರಿಸಲು ಒಟ್ಟಾಗಿ ಕೆಲಸ ಮಾಡುತ್ತಾರೆ. ಈ ಸರ್ಕಾರದ ಈ ಸಹಕಾರದ ಮನೋಭಾವವೇ ಇಥೇರಿಯಂನ ಅತಿ ದೊಡ್ಡ ಬಲವಾಗಿದೆ. ಓಪನ್ ಸೋರ್ಸ್ ಅಭಿವೃದ್ಧಿಯಿಂದ ಎಲ್ಲರ ಸಹಾಯ ಮಾಡಲು ಅವಕಾಶವಿದೆ ಮತ್ತು ವಿಕೇಂದ್ರೀಕೃತ ಆಡಳಿತದಿಂದ ನಿರ್ಧಾರಗಳು ಸಮುದಾಯದ ಒಕ್ಕೂಟದ ಅನುಸಾರವಾಗಿರುತ್ತದೆ. ಲೋಗೋವು ಈ ಸಹಕಾರದ ಮನೋಭಾವವನ್ನು ಮತ್ತು ಒಕ್ಕೂಟದ ಶಕ್ತಿಯನ್ನು ನೆನಪಿಸುತ್ತದೆ. ಇಥೇರಿಯಂ ಸಮುದಾಯವು ಸಹಕಾರದಿಂದ ಬಲಿಷ್ಠವಾಗಿದ್ದು, ಓಪನ್ ಸೋರ್ಸ್ ಪ್ಲಾಟ್ಫಾರ್ಮ್ನ ಪ್ರಗತಿಯಲ್ಲಿ ಪ್ರತಿಯೊಬ್ಬರೂ ತಮ್ಮದೇ ಆದ ಪಾತ್ರವನ್ನು ವಹಿಸಿಕೊಳ್ಳುತ್ತಾರೆ. ಈ ಲೋಗೋವು ಸಹಕಾರದ ಜಾಣ್ಮೆ ಮತ್ತು ಸಮುದಾಯದ ಒಕ್ಕೂಟದ ಸಂಕೇತವಾಗಿದೆ. ನಾವೀಗ ಹೊಸ ಆವಿಷ್ಕಾರ ಮತ್ತು ಭವಿಷ್ಯದ ದೃಷ್ಟಿಯಿಂದ ನೋಡೋಣ. ಈಗ ಭವಿಷ್ಯದ ಬಗ್ಗೆ ಮಾತನಾಡೋಣ.
ಏನಂದ ಹೇಳ ಈಗ ಭವಿಷ್ಯದ ಈಗ ಭವಿಷ್ಯದ ಬಗ್ಗೆ ಮಾತಾಡೋದಾದರೆ, ಫ್ರಾಂಕ್ಲಿನ್ ಟೆಂಪ್ಲೇಟ್ I ಲೋಗೋವು ಕೇವಲ ಸ್ಥಿರವಾದ ಚಿಹ್ನೆ ಅಲ್ಲ, ಇದು ಇಥೇರಿಯಂನ ನಿರಂತರ ಪ್ರಯಾಣದ ಸಂಕೇತವಾಗಿದೆ. ಇಥೇರಿಯಂ ಬೆಳೆಯುತ್ತಿದ್ದಂತೆ ಲೋಗೋವು ಅದರ ಮೂಲ ತತ್ವಗಳ ಪಾರದರ್ಶಕತೆ, ಸಮುದಾಯ ನಿಗಾವಹಿಸುವಿಕೆ ಮತ್ತು ಸುರಕ್ಷತೆ ನೆನಪಾಗಿಸುತ್ತದೆ. ಈ ಮೌಲ್ಯಗಳು ಇಥೇರಿಯಂ ಅನ್ನು ಬದಲಾವಣೆಯುಳ್ಳ ಡಿಜಿಟಲ್ ಪರಿಸರವನ್ನು ನಾವಿಗೇಸಲು ಮಾರ್ಗದರ್ಶನ ಮಾಡುತ್ತದೆ. ಸೊ ಇಥೇರಿಯಂನ ರೋಡ್ ಮ್ಯಾಪ್ನಲ್ಲಿ ಪ್ರಮುಖ ಸುಧಾರಣೆಗಳು ಅಂತ ನಾವೇನು ಹೇಳ್ತೀವೋ, ಉದಾಹರಣೆಗೆ ಇಥೇರಿಯಂ ಟೂ ಪಾಯಿಂಟ್ ಜೀರೋ ಇರ್ಬೋದು, ನಾವು ಇಥೇರಿಯಂ ಟೂ ಪಾಯಿಂಟ್ ಜೀರೋಗೆ ಪರಿವರ್ತನೆ ಮಾಡೋದಿರ್ಬೋದು. ಇದೇ ಇದು ತ್ರಾಸುದೃಷ್ಟತೆ, ಸುರಕ್ಷತೆ ಮತ್ತು ತಾತ್ಕಾಲಿಕತೆಯನ್ನು ಸುಧಾರಿಸಲು ಉದ್ದೇಶವಾಗಿದೆ. ಲೋಗೋದಲ್ಲಿ ಇರುವ ಕಣ್ಣು ಈ ಭವಿಷ್ಯವನ್ನು ನೋಡುತ್ತದೆ. ಇದು ಇಥೇರಿಯಂನ ದೃಷ್ಟಿ ಮತ್ತು ಸಾಧನೆಯ ಪ್ರತಿನಿಧಿಸುತ್ತದೆ. ಇದು ನವೀನತೆ ಮತ್ತು ನಿರಂತರ ಸುಧಾರಣೆಗೆ ಇಥೇರಿಯಂನ ಬದ್ಧತೆಯನ್ನು ಸೂಚಿಸುತ್ತದೆ. ನೆಕ್ಸ್ಟು ನಾವು ಪ್ರಾಯೋಗಿಕ ಅನ್ವಯಗಳ ಬಗ್ಗೆ ತಿಳ್ಕೊಳ್ಳೋಣ. ಸೊ ಫ್ರಾಂಕ್ಲಿನ್ ಟೆಂಪ್ಲೇಟ್ I ಲೋಗೋದಲ್ಲಿ ಇದ್ದ ಸಂಕೇತವು ಇಥೇರಿಯಂನ ಪ್ರಾಯೋಗಿಕ ಅನ್ವಯಿಕೆಗಳಲ್ಲಿ ಪ್ರತಿಫಲಿಸುತ್ತದೆ. ವಿಕೇಂದ್ರೀಕೃತ ಹಣಕಾಸು, ಅದನ್ನ ಡೆಫಿ ಅಂತ ಹೇಳ್ತೀವಿ ನಾವು, ಅಥವಾ non fungible tokens N F Ts ಅಂತ ಏನು ಹೇಳ್ತೀವೋ ಅಲ್ಲಿವರೆಗೂ ಕೂಡ ಇಥೇರಿಯಂ ಬ್ಲಾಕ್ ಚೈನ್ ಜಾಗತಿಕ ಆವಿಷ್ಕಾರಗಳಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಈ ಅನ್ವಯಿಕೆಗಳು ಪಾರದರ್ಶಕತೆ, ಸುರಕ್ಷತೆ ಮತ್ತು ವಿಕೇಂದ್ರೀಕರಣದಿಂದ ಲಾಭ ಪಡೆದುಕೊಳ್ಳುತ್ತೆ. ಸೊ ವಿಕೇಂದ್ರೀಕೃತ ವಿಕೇಂದ್ರೀಕೃತ ಅಂದರೆ ಡಿಸೆಂಟ್ರಲೈಸ್ಡ್ ಅಂತ ಅಷ್ಟೇ. ವಿಕೇಂದ್ರೀಕೃತ ಹಣಕಾಸು ಮಧ್ಯವರ್ತಿಗಳನ್ನು ತೊಡೆದು ಹಾಕುವ ಮೂಲಕ ಬಳಕೆದಾರರು ಹಣಕಾಸು ಸೇವೆಗಳನ್ನು ಪಡೆಯಲು ಅವಕಾಶ ಮಾಡಿಕೊಳ್ಳುತ್ತದೆ. ಇದರ ಫಲವಾಗಿ ಹಣಕಾಸು ನಾವೀನ್ಯತೆ ಮತ್ತು ಸಮಾನತೆಯನ್ನು ಉತ್ತೇಜಿಸುತ್ತದೆ. ಎನ್ ಎಫ್ ಟಿಸ್ ಡಿಜಿಟಲ್ ಆಸ್ತಿಗಳ ಮಾಲೀಕತ್ವವನ್ನು ಪ್ರತಿನಿಧಿಸುವ ವಿಧಾನವನ್ನು ಒದಗಿಸುತ್ತದೆ. ಇದು ಕಲೆ, ಗೇಮಿಂಗ್ ಮತ್ತು ಇನ್ನೂ ಹೆಚ್ಚಿನಲ್ಲಿ ಹೊಸ ಸಾಧ್ಯತೆಗಳನ್ನು ತೆರೆಸುತ್ತದೆ. ಈ ಅನ್ವಯಿಕೆಗಳು ಇಥೇರಿಯಂನ ವಿವಿಧ ಕೈಗಾರಿಕೆಗಳನ್ನು ಬದಲಿಸುತ್ತವೆ ಬದಲಿಸಲು ಸಾಧ್ಯವಾಗುವ ಶಕ್ತಿಯನ್ನು ತೋರಿಸುತ್ತವೆ ಮತ್ತು ಲೋಗೋವು ಈ ಪರಿವರ್ತನೆಯ ಶಕ್ತಿಯ ಸಂಕೇತವಾಗಿದೆ. ಸೊ ನಾವು ಈ ವಿಡಿಯೋದ ಕನ್ಕ್ಲೂಷನ್ ಬಂದಿದ್ದೀವಿ. ಕನ್ಕ್ಲೂಷನಲ್ಲಿ ಹೇಳಬೇಕಾದ್ರೆ, ಫ್ರಾಂಕ್ಲಿನ್ ಟೆಂಪ್ಲೇಟ್ I logo ಇಥೇರಿಯಂನ ಮತ್ತು ಮೌಲ್ಯಗಳನ್ನು ಪೂರ್ಣವಾಗಿ ನಿಂತದೆ. ಇದು.
ಆಧುನಿಕ ಮರುಕಲ್ಪನೆ. ಅದು ಜ್ಞಾನ, ಸಮತೋಲನ, ನಿಗಾವಹಿಸುವಿಕೆ, ಸುರಕ್ಷತೆ, ಸಮುದಾಯದ ಸಮುದಾಯ ಮತ್ತು ನವೀನತೆಯನ್ನು ಪ್ರತಿನಿಧಿಸುತ್ತದೆ. ಬ್ಲಾಕ್ ತಂತ್ರಜ್ಞಾನದ ಜಗತ್ತಿನಲ್ಲಿ ಮುಂದುವರಿಯುತ್ತೆ ಬ್ಲಾಕ್ ಚೈನ್ ತಂತ್ರಜ್ಞಾನ ಜಗತ್ತಿನಲ್ಲಿ ಮುಂದುವರಿಯುತ್ತೆ ಮತ್ತು ಸುರಕ್ಷತೆಯ ಅಂಶವನ್ನು ಸೃಷ್ಟಿಸಲು ಇಥೇರಿಯಂನ ಬದ್ಧತೆಯ ಸಂಕೇತವಾಗಿದೆ. ನೀವು ಈ ಫ್ರಾಂಕ್ಲಿನ್ ಐ ಲೋಗೋದಲ್ಲಿ ಆಳವಾಗಿ ಜ್ಞಾಪನೆಗೊಳಿಸಿದ್ದಕ್ಕಾಗಿ ಧನ್ಯವಾದಗಳು. Cryptocurrency ಜಗತ್ತಿನಲ್ಲಿ ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಚಾನಲ್ the Finance Guru Kannada ನೋಡಿ. ನಮ್ಮೊಂದಿಗೆ ಇಷ್ಟು ಸಮಯ ಕಳೆದಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.